Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಎನರ್ಜಿನೇ ಇರೋದಿಲ್ಲ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ನೋಡಿ, ಅಬ್ಸರ್ವ್ ಮಾಡಿ, ಎಷ್ಟೋ ಜನ ಹೇಳ್ತಾರೆ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ, ತುಂಬ ಸಲ ಯಾವ ಥರ ಆಗುತ್ತೆ ಅಂತ ಅನ್ನೋದಾದರೆ ತುಂಬ ಲೋ ಫೀಲ್ ಮಾಡ್ತೀವಿ, ನಮಗೆ ಎನರ್ಜಿನೇ ಇಲ್ವೇನೋ, ನಮ್ಮ ಎನರ್ಜಿ ತುಂಬ ಲೋ ಇದೆ ಅಂತ ಅನಿಸುತ್ತೆ. ಅಥವಾ ನಮ್ಮ ಏಜ್ ಅವ್ರನ್ನ ನೋಡಿದಾಗ ಅಥವಾ ನಮಗಿನ್ನ ಜಾಸ್ತಿ ಏಜ್ ಆಗಿರೋರನ್ನ ನೋಡಿದಾಗ ನಮ್ಗೆ ಅನ್ಸುತ್ತೆ ಅವ್ರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ನಾನು ಯಾಕೆ ಅಷ್ಟು ಆ್ಯಕ್ಟಿವ್ ಆಗಿಲ್ಲ. ಏನೋ ಒಂದು ಕೆಲಸ ಮಾಡಿದ್ರೆ ತಕ್ಷಣ ಸ್ವಲ್ಪ ಹೊತ್ತಿಗಲ್ಲೇ ಸುಸ್ತಾಗುವಂಥದ್ದು. ಇದು ಅತಿ ಹೆಚ್ಚು ಈವನ್ ಗಂಡ್ಮಕ್ಳಲ್ಲೂ ಇದೆ, ಆದರೆ ಹೆಣ್ಣು ಮಕ್ಕಳಲ್ಲಿ ಅತಿ ಹೆಚ್ಚು ಕಾಣ್ತಾ ಇರುವಂಥದ್ದು. ನನಗೆ ಎನರ್ಜಿ ಲೋ ಆಗ್ತಾ ಇದೆ ಅಥವಾ ನನಗೆ ಆ ಥರ ಫೀಲ್ ಬರ್ತಾ ಇದೆ, ನನಗೆ ಎನರ್ಜಿ ಇಲ್ಲ ಅಂತ ಅಂದ್ಬಿಟ್ಟು ಯಾವುದೇ ಕೆಲಸ ಮಾಡ್ಬೇಕಂತಂದ್ರೂ ಇಂಟ್ರೆಸ್ಟ್ ಬರೋದಿಲ್ಲ ಅಂತ ಅನ್ನೋದು, ಅಥವಾ ಇವತ್ತು ಏನು ಮಾಡಬಾರ್ದಪ್ಪ ಕೆಲಸನ ಅಂತ ಅನಿಸುವಂಥದ್ದು, ಈ ಥರ ಎಲ್ಲ ನಿಮ್ಗೆ ಆಗ್ತಾ ಇದೆ ಅಂತಂದರೆ ನಿಮ್ಮ ಎನರ್ಜಿ ಲೋ ಆಗಿದೆ ಅಂತ ಅನ್ನೋದು. ಹಾಗಾದರೆ ನಮ್ಮ ಎನರ್ಜಿ ಏನಕ್ಕೆ ಲೋ ಆಗಿರುತ್ತೆ? ಏನಾದರೂ ಕಾರಣ ಇರಲೇಬೇಕಲ್ವ? ನಮ್ಮ ಬಾಡಿ ನಮಗೆ ಒಳ್ಳೆಯ ಥರದಲ್ಲಿ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತಂದರೆ ನಾವು ನಮ್ಮ ಬಾಡಿಗೆ ಕೊಡಬೇಕಾಗಿರುವಂತಹ ಯಾವುದೋ ಒಂದು ಮೆಡಿಸನ್ ಅಂತನಾದರೂ ತೊಗೋಬೋದು ನೀವು, ಅಥವಾ ಅದಕ್ಕೆ ಬೇಕಾಗಿರುವಂಥದ್ದು ಏನೋ ಒಂದಿದೆ, ಅದನ್ನು ನಾವು ಕೊಡ್ತಾ ಇಲ್ಲ ಅದಕ್ಕೆ. ಅದರಿಂದ ಏನಾಗ್ತಾ ಇದೆ, ಅದು ಲೋ ಫೀಲ್ನ ಮಾಡ್ತಾ ಇದೆ. ಅದರಿಂದ ಏನಾಗ್ತಾ ಇದೆ, ನಮ್ಮ ಬ್ರೈನು ಅದನ್ನೇ ಹೇಳ್ತಾ ಇದೆ, ಓಕೆ ನೀನು ಲೋ ಫೀಲ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಮುಖದಲ್ಲಿ charm ಇರೋದಿಲ್ಲ, ಅಥವಾ ನಾವು ಅನ್ಕೊಂಡ್ಬಿಡ್ತೀವಿ, ಎಷ್ಟೋ ಜನ ಇರ್ತಾರೆ ಅವರು ಯಾವುದೇ ಒಂದು ಮೇಕಪ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಇರೋದಿಲ್ಲ, ಬಟ್ ಯಾವುದೇ ಥರ ಪ್ರಾಬ್ಲಮ್ಸು ಇರೋದಿಲ್ಲ. ಬಟ್ ಅವ್ರನ್ನ ನೋಡಿದ ತಕ್ಷಣ ಅಪ್ಪ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಆ್ಯಕ್ಟಿವ್ ಆಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ನಗುವಂಥದ್ದಾಗಿರ್ಬಹುದು, ಫೇಕ್ ಇರೋದಿಲ್ಲ. ಸೊ ಈ ಥರ ಎಲ್ಲ ನಿಮ್ಗೆ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಎನರ್ಜಿ ಲೋ ಆಗಿದೆ ಅಂತ ಅಂದ್ಬಿಟ್ಟು. ಹಾಗಾದರೆ ಎನರ್ಜಿ ಏನಕ್ಕೆ ಲೋ ಆಗಿದೆ ಅಂತಲೂ ಹೇಳ್ಬಿಡೋದಾದರೆ, ಫಸ್ಟ್ ಒನ್, ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ಸೊ ನಿಮ್ಮ ಬಾಡಿ ಹೈಡ್ರೇಟೆಡ್ ಆಗಿರಬೇಕು, ಬಟ್ ನಿಮ್ಮ ಬಾಡಿ ಹೈಡ್ರೇಟ್ ಆಗಿರೋದಿಲ್ಲ. ಸೆಕೆಂಡ್ ಅಂತ ಹೇಳೋದಾದರೆ ನೋ ಸನ್ಲೈಟ್. ನಾವು ಬಿಸಿಲಿಗೆ ಹೋಗ್ತಾ ಇರೋದಿಲ್ಲ ಅಥವಾ ಸೂರ್ಯನ ಕಿರಣಗಳು ನಮ್ಮ ಮೈ ಮೇಲೆ ಬೀಳ್ತಾ ಇರೋದಿಲ್ಲ. ಮೂರನೇದು ಅಂತ ಹೇಳೋದಾದರೆ, ನೀವು ಏನು ಮಾಡ್ತೀರಾ, ನಿಮಗೆ ಒಂದು ಒಳ್ಳೆ ನಿದ್ದೆ ಬರದೇ ಇರುವಂಥದ್ದು ಅಥವಾ ನೀವೇನೇ ಸ್ಕಿಪ್ ಮಾಡುವಂಥದ್ದು. ಈಗ ಮೊಬೈಲ್ ನೋಡ್ಕೊಂಡು ಕೂತ್ಕೊಳೋದು, ಒಂದು 10 ನಿಮಿಷ ನೋಡ್ತೀನಿ ಅಂತ ಅನ್ನೋದು 1 ಅವರ್ ನೋಡ್ಕೊಂಡು ಕೂತ್ಕೊಳ್ಳುವಂಥದ್ದು, ಅಥವಾ ತುಂಬ ಲೇಟಾಗಿ ಮಲ್ಕೊಳ್ಳೋಂತಹ ಅಭ್ಯಾಸವನ್ನು ಮಾಡ್ಕೊಂಡಿರುವಂಥದ್ದು, ಇರ್ರೆಗ್ಯುಲರ್ ಸ್ಲೀಪ್. ಸೊ ಈ ಮೂರು ಕಾರಣದಿಂದ ನಿಮ್ಮ ಎನರ್ಜಿ ಲೋ ಆಗಿರುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು? ನಿಮ್ಮ ಕ್ವಶನಲ್ಲೇ ಆನ್ಸರ್ ಇರುವಂಥದ್ದು. ಯಾರೇ ಆಗಿರಬಹುದು, ನಿಮ್ಗೆ ಎನರ್ಜಿ ಲೋ ಆಗ್ತಾ ಇದೆ, ನನಗೆ ಫೀಲ್ ಲೋನ್ಲಿ ಅಂತ ಅನ್ನಿಸ್ತಾ ಇದೆ, ಸೊ ಈ ಥರ ಎಲ್ಲ ಭಾವನೆಗಳು ಬರ್ತಾ ಇದೆ, ತುಂಬಾ ಸುಸ್ತಾಗ್ತಾ ಇದೆ ನನಗೆ ಅಂತ ಅನ್ನೋರು ಪ್ರತಿದಿನ ಬೇಗ ಮಲ್ಕೊಳ್ಳುವ, ದಿನ ಅನ್ನೋದಕ್ಕಿಂತ ಪ್ರತಿ ರಾತ್ರಿ ಬೇಗ ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಅದಲ್ಲದೆ 6 ಗಂಟೆಯ ನಿದ್ದೆ ತುಂಬಾ ಇಂಪಾರ್ಟೆಂಟ್ ಒಬ್ಬ ಮನುಷ್ಯನ ಜೀವನದಲ್ಲಿ. ಹಾಗನ್ಬಿಟ್ಟು ನಾನು 2 ಗಂಟೆಗೆ ಮಲ್ಕೊತೀನಿ, ಬೆಳಗ್ಗೆ 8 ಗಂಟೆಗೆ ಎದ್ದೇಳ್ತೀನಿ, ಓಕೆ ಸರಿ ಹೋಯ್ತು 6 ಗಂಟೆ ಮಲ್ಕೊಂಡೆ, ಖಂಡಿತವಾಗ್ಲೂ ಇದು ವರ್ಕ್ ಆಗೋದಿಲ್ಲ.
ನೀವು 10 ಗಂಟೆಗೆ ಮಲ್ಕೊಂಡು ಬೇಕಂದರೆ 4 ಗಂಟೆಗೆ ಎದ್ದೊಳಿ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ 6 ಗಂಟೆಗೆ ಎದ್ದೊಳಿ, 8 ಅವರ್ ನಿದ್ದೆ ಮಾಡಿ. ನಿಮಗೆ ಇರ್ರೆಗ್ಯುಲರ್ ಸ್ಲೀಪ್ ಅನ್ನೋದು ಕಡಿಮೆ ಮಾಡ್ಕೋಬೇಕಾಗುತ್ತೆ ನೀವು. ಅದು ಮಾತ್ರ ಅಲ್ಲ, ಜಾಸ್ತಿ ನೀರನ್ನು ಕುಡಿಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ನೋಡಿರ್ಬೋದು, ಗಿಡಗಳಾಗಿರ್ಬೋದು, ಪ್ಲ್ಯಾಂಟ್ಸ್ ನಮ್ಮ ಮನೆ ಮುಂದೆನೇ ಇರುತ್ತೆ. ನೀವು ನೀರು ಹಾಕ್ತಲೇ ಇದ್ದರೆ ಯಾವ ಥರ ಎಲೆಗಳೆಲ್ಲ ಬಾಡೋಗಿರೋ ಥರ ಆಗುತ್ತೆ. ಸೊ ನಮ್ಮ ಬಾಡಿನೂ ಅದೇ ಥರ ಅಲ್ವಾ? ನೀವು ಕರೆಕ್ಟಾಗಿ ನೀರು ನಿಮ್ಮ ಬಾಡಿಗೆ ಕೊಡ್ದಲೇ ಇದ್ದರೆ ಹೇಗೆ ಅದು ಚೆನ್ನಾಗಿ ವರ್ಕ್ ಮಾಡೋದಕ್ಕೆ ಸಾಧ್ಯ ಅಥವಾ ಎನರ್ಜಿನ ಪರ್ಫಾರ್ಮ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಸೊ ಅಷ್ಟು ಮಾತ್ರ ಅಲ್ಲ, ಎಷ್ಟೋ ಜನ ಇವಾಗ ಹೇಗಾಗಿದ್ದಾರೆ ಅಂತಂದರೆ ಬಿಸಿಲಿಗೆ ಹೋಗ್ಬಿಟ್ರೆ ಟ್ಯಾನ್ ಆಗಿಬಿಡ್ತೀನಿ. ಬಿಸಿಲಿಗೆ ಹೋದರೆ ತುಂಬಾ ಮನಸ್ಸಿನಲ್ಲಿ ಬಂದಿರುವಂಥದ್ದು ತುಂಬ ಉರಿಯುತ್ತೆ, ಬಿಸಿಲಿನಲ್ಲಿ ನನಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ. ನೀವೇ ಹೇಳಿ, ವಿಟಮಿನ್ ಡಿ ಸೂರ್ಯನಿಂದ ನಮಗೆ ಫ್ರೀಯಾಗಿ ಸಿಗ್ತಾ ಇದೆ ವಿಟಮಿನ್ ಡಿ. ಅದನ್ನು ಬಿಟ್ಬಿಟ್ಟು ನಾವು ಬೇರೆ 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 ಏನೇನೋ ಮಾಡ್ತಾ ಇದೀವಿ ವಿಟಮಿನ್ ಡಿನ ನಮ್ಮ ಬಾಡಿಗೆ ತಗೊಳೋದಕ್ಕೋಸ್ಕರ, ಫುಡ್ ಮೂಲಕ ಆಗಿರ್ಬೋದು. ಸೊ ನಾವು ಅದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡ್ತಾ ಇದ್ದೀವಿ, ಬಟ್ ನಮಗೆ ಫ್ರೀಯಾಗಿ ಸಿಗ್ತಾ ಇದೆ ಸನ್ಲೈಟು, ಅದನ್ನು ನಾವು ಯೂಸ್ ಮಾಡಿಕೊಂಡು ವಿಟಮಿನ್ ಡಿನ ಇನ್ಕ್ರೀಸ್ ಮಾಡ್ಕೊತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀರು ಯಾವ ಥರ ಮುಖ್ಯನೋ ಅದೇ ಥರನೇ ಸೂರ್ಯನ ಬೆಳಕು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಡೈಲಿ ನಿಮಗೆ ಓಕೆ, ನನಗೆ ಮಧ್ಯಾಹ್ನದ ಮೇಲೆ ಹೋಗೋದ್ರಿಂದ ಟ್ಯಾನಿಂಗ್ ಆಗುತ್ತೆ, ನನ್ನ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತ ಅನ್ನೋರು 9 ಗಂಟೆ ಒಳಗಡೆ ಅಥವಾ 8 ಗಂಟೆ ಒಳಗಡೆ ಬೆಳಗ್ಗೆ ಬೀಳುವಂತಹ ಬಿಸಿಲು ಅಥವಾ ಸಾಯಂಕಾಲ ಬೀಳುವಂತಹ ಬಿಸಿಲಿನಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ, ಇಲ್ಲಾಂದರೆ 10 ನಿಮಿಷ ಸೂರ್ಯನ ಬೆಳಕಿನ ಕೆಳಗಡೆ ವಾಕ್ ಮಾಡೋದನ್ನು ಮಾಡಿ. ಇದರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ, ನಿಮಗೆ ಏನು ಎನರ್ಜಿ ಲೋ ಆಗ್ತಾ ಇದೆ, ನಾನು ಆ್ಯಕ್ಟಿವ್ ಆಗಿಲ್ಲ, ಈ ಥರ ಎಲ್ಲ ನೀವು ಅಂದ್ಕೊಂಡಿರ್ತೀರೋ ಅದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮೂರೇ ಕೆಲಸ ಮಾಡಬೇಕಾಗಿರೋದು, ನೀರು ಚೆನ್ನಾಗಿ ಕುಡಿಬೇಕು, 10 ನಿಮಿಷ ಸನ್ ಲೈಟ್ನಲ್ಲಿ ವಾಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ, ಮೂರನೇದು ಬಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಬೇಕು. ಇದರಿಂದ ನಿಮಗೆ ಲೋನ್ಲಿನೆಸ್, ಲೋ ಎನರ್ಜಿ, ಅವ್ರು ಆ್ಯಕ್ಟಿವ್ ಆಗಿದ್ದಾರೆ, ನಾನು ಆ್ಯಕ್ಟಿವ್ ಆಗಿಲ್ಲ, ನನಗೆ ಮಾತಾಡುವಂತಹ ಕೇಪಬಿಲಿಟಿ ಇಲ್ಲ, ನನ್ನ ಕಾನ್ಫಿಡೆನ್ಸ್ ಡಿಕ್ರೀಸ್ ಆಗ್ತಾದೆ. ಸೊ ಒಂದು ಎನರ್ಜಿ ಲೋ ಆಯ್ತು ಅಂತಂದರೆ ನಿಮ್ಮ ಥಾಟ್ಸ್ ಎಲ್ಲದನ್ನು ನೆಗೆಟಿವ್ ಆಗೋದಕ್ಕೆ ಶುರುವಾಗುತ್ತೆ. ಇದು ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಜಸ್ಟ್ 21 ಡೇಸ್ ಮಾಡಿ ನೋಡಿ. ನೀವು ನೆಕ್ಸ್ಟ್ ಟೈಮ್ ಈಗ ನೀವೆಲ್ಲೋ ಹೋಗಿರ್ತೀರಾ, ಸೊ ಅಲ್ಲಿ ನಿಮಗೆ ಆ ಥರ ಅನುಭವ ಆಗಿರುತ್ತೆ. ಮತ್ತು ನೀವು 21 ಡೇಸ್ ಆದಮೇಲೆ ಅದೇ ಜಾಗಕ್ಕೆ ಹೋಗಿ ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ನಿಮ್ಮ ಚೇಂಜಸ್ನ ನೀವು ಮಾತ್ರ ಅಲ್ಲ, ನಿಮ್ಮ ಸರೌಂಡಿಂಗಲ್ಲಿ ಯಾರು ಇದ್ದರೆ ಅವರು ಸಹ ಅಬ್ಸರ್ವ್ ಮಾಡಿ ನಿಮಗೆ ಇದನ್ನು ಹೇಳ್ತಾರೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಸೇಮ್ ಎಲ್ಲರಿಗೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಲೋನ್ಲಿನೆಸ್ ಅಥವಾ ನನಗೆ ಒಂಥರ ಲೋ ಫೀಲ್ ಆಗ್ತಾ ಇದೆ ಅಂತ ಅನ್ನೋವಾಗ ಇದೇ ಡ್ಯಾಮೇಜಸ್ನ ನಾವು ನಮ್ಮ ಬಾಡಿಗೆ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಆಚೆ ಬಂದು ನೀವು ಪ್ರಯತ್ನ ಪಡಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.